ಏನು ಅದಿನ ಆ ಒಂದು ಇಲ್ಲ ಏನೂ ಇಲ್ಲ ಮತ್ತು ಬರೇ ಅವ್ವ ಆ ಎಲ್ಲಿ ಅವ್ವ ಮಾ ಯಾರಿಂದ ಅದಿ ಹಾ ಬೇಕ್ರಿ ನೀ ಎಲ್ಲಿ ಅದಿ ಅವ್ವ ರೀ ಆಹಾ ಇಲ್ಲಿ ನನ್ನ ತಿಲ್ಲಿ ಬಂದ್ಬಿಡಕ್ಕಲ್ಲ ಏನಾಗೇತಿ ಅವ್ವ ಆದಿ ಆಯಾದಿ ಆ ಇಲ್ಲ ಅದಿ ಖರೆ ಏನಾಯ್ತು ಈ ಕಡೆ ಬಂದ ಬಿಳಕ್ಕ ತಮ್ಮ ಆ ಇದ್ರ ಅಚ್ಚೆ ಕಡೆ ಇಲ್ಲ ನಿನ್ನದಾಗದ ಏನಿಲ್ಲ ఈసి నినరీ బందర నూట బందార ಗಾಯ ಆಕ ಜಾಕೆ ಮಾಡಿ ಧೈರ್ಯದಿಂದ ಇರ್ತಾನುವ ಏ ಒಳಗ ಹೊರಗ ಉಣ್ಣ ತಿಳಿ ಪೂರಾ. ಜಾಯಿ ಆಕ ಜಾಕಿ ಮಾಡಿ ಒಳಗ ಹೊರಗ ಇರ್ತಾನು ಒಳಗ ಹೊರಗುಣ ತಿಳಿ ವೇಗಪುರ ತಿಳಿ ವೇಗ ಪೋರ ದೇವರ ಎಲ್ಲಿ ಅದ ಭಂಡ ಮಾಡಿ ಕೇಳುತ್ತಾಳು ಇವಳು ಭಂಡ ಮಾಡಿ ಕೇಳ್ತಾಳು ಕೆ ಹೇಳತೀನಾ ಅದಾನ ಅಂತ ಹಂದಿಗೊಂದು ಕೇಳ್ತಾಳು ದೇವ್ರ ತೆಗೆದ ತೋರಿಸ್ತೀನ ಹುಡುಗಿ ಎಣಮ್ಯಾಗ ನೀನು ಲಕ್ಷ ಕೇಳ ಮದ್ರ ಕಂಡಿ ಊರಾಗ ேட்டியாகன கஷ்ட என்ன ஒழ ஹுடுகி என்னமே ஆக ವರ್ಷದ ಹುಡುಗ ದನ ಕಾಯುತ್ತ ತಿರುಗ ತಿದ್ದ ಅವನು ದನ ಕಾಯುತ್ತಿರ್ಗತ್ತಿದ್ದ ದನ ಕಾಯುತ್ತಿರಗ ಆರು ವರ್ಷದ ಹುಡುಗ ಸಿದ್ದಾರಾಮ ಏನ್ ಮಾಡಿದ ತಿರ್ಗತಿದ್ದ ಅಡಿವ್ಯಾಗ ಏನತವಾಗ ಅಲ್ಲಿ ಅಲ್ಲಿವು ಹೆಂಗೆ ಭೇಟಿ ಆಗತ್ತಾನ ಅವಾಗ ಹೆಂಗೆ ಆಗ್ಯಾನ ಅಂದ್ರೆ ಹಾತಿನ ಕರ್ಕೊಂಡು ಬಾ ಅಂದಾಣ ಆಗ್ ಅಣ್ಣ ಮಸ್ರ ಬೀಡತಾನ ಓಡಿ ತರ್ಲಾಕ್ ಹೋದಾಣುವ ಬರು ಬುದ್ಧಿ ತಗೊಂಡು ತಿರುಗಿ ಬಂದ ಸಿದ್ದರಾಮ ಹುಡುಕತಾಣುವ ಏನ್ ಮಾಡ್ತಾನು ಅವ ಹುಡುಕಿ ಆಡಿ ನೋಡತಾನು ಹೊಲದಾಗ ಏನ ಅಂದ್ರ ಎಲ್ಲಿ ಹೋಗ್ಯನ ಅಂತ ತಿರ್ಗ ತಾನು ಆಗ ಹಂಗ ತಿರುಗುತ್ತ ಶ್ರೀ ಸೈಲದಾಗ ಏ ಕಮರಿ ಕೊಳ್ಳ ಏರಿ ನಿಂತ ಇಲ್ಲೇ ಪ್ರಾಣ ಆಗ ಕೊಡ್ಬೇಕಂದಿರ್ಬತ್ತೀನಿ ಅಂತ ಏ ಮೂರ್ ದಿವಸ ಸಿದ್ದಾರಾಮಂಡಿರ್ ಸಹಿತ ಕುಡಿಲಾರ್ದೆ ಮಾಡ್ಯಾನೇ ಮಾಡ್ಯಾನು ಹೋಗ ಗಿರಿ ಏರಿನ್ ನೋಡ್ಯನಪ್ಪ ಆವಾಗ ಏನವಾಗ ಒಂದ ಕಲ್ಲು ತಗೊಂಡ ಒಗದಾನಪ್ಪ ಕಮರಿ ಮಾಡದಾಗ ಒಗದ ತಾಸಿನ ಹೋಗಿ ಕಂದಗೆ ಒಣಳ ಸಿಗುದಿಲ್ಲ ಬಂದನ್ ಬಿಟ್ಟರೆ ಸುಕಾಯಿ ಇಲ್ಲ ಏನು ಮಾಡ್ದ ಆಗ ಹಿಂದೆ ಮುಂದೆ ನೋಡಬಾರ್ದಂದ ತಣ್ಣ ಮಣ್ದಾಗ ಹಿಂದ ಕಮುರ ಮಾಡ ಹಾರ್ಯಾನ ಕಂಬರಿ ಮಾಡ್ದಾಗ ಏ ಕಲ್ಲಿನ ಮ್ಯಾರಿಂದ ಹಾರುದ್ರ ಒಳಗೆ ಮಲ್ಲೈನವರು ಅವಾಗ ಏನ್ ಮಾಡ್ತಾರೀ ಆಗ ಜಲ್ದಿ ಮಾಡಿ ಅಟ್ಕೊಡ್ತ ಚೆಕ್ಯಾಗ ಹೌದ್ರಿ ಏನಾಗಿದೀ ತಮ್ಮ ಭವದಾಗ ಹೌದ್ರಿ ಸೋತಿ ಏನ್ ವರ್ಗ ಬೇಡ ಕೊಡತೇನೋ ನಿನಗ ಸಿದ್ದರಾಮ ಹೇಳ ತಾನು ಸುಳ್ಳ ಜಂಗ ಮದಿ ನಾನು ಯಾಕೆ ಕುಡಿದು ಆಗುದಿಲ್ಲ ಅನ್ನ ಮೊಸರ ನನಗೆ ಬೇಡಿದ ಮಾಯಾಗಿ ಬಂದಿದೀನಿ ಇದರಾಗ ಇದ್ರಾಗ ಆಗ ಹುಡುಗನ ಕರ್ಕೊಂಡು ಊಟ ಮಾಡ್ಯಾಣ ತಮ್ಮ ಆಗಲಾಗ ಏನತವ ನಿನ್ನ ತಾಯಿ ಮಂದಿಯ ತಿರ್ಬೇಕು ನಿನ್ನ ಊರಾಗ ಈ ಸೊಣ್ಣದಲ್ಲ ಪೂರ ಹೋಗಿ ಸೊಲ್ಲ ಪೂರ್ಲ ಆಗಲಿ ತಮ್ಮ ನೋಡ ಸದಾ ವಾಸ ಇರ್ಲಿ ತಮ್ಮ ನಿನ್ನ ಊರಾಗ ಸತ್ಯ ಕೆರಿಯಾಗಿ ಕುಡಿ ಅಷ್ಟ ನಡುವಣ ಅಂದ್ರ ತಮ್ಮ ಏನಾದ್ರಿ ಏ ಇಲ್ಲ ಪರಮಾತ್ಮ ಹಾ ಹಾ ದೇವ್ರನ

ಮತ್ತಿಕ್ಕಿ ಬಂದಾಳೆ ದೇವ್ರು ಇಲ್ಲತ್ತು ದೇವ್ರನ ಇಲ್ಲತ್ ಹೇಳತ್ತಾಳ ಸಣ್ಣ ಹುಡುಗ ಸಿದ್ಧರಾಮೇಶ್ವರ ಏನು ಮಾಡಿದ ಅಣ್ಣ ಮಸ್ರು ಬೇಡಿದ ಕ್ಷಣಕ್ಕೆ ತರ್ಲಾಕ ಓಡಿ ಹೋದ ಏನಾಯ್ತು ಅವಾಗ ಅವತ್ತು ತಗೊಂಡು ಬರೋದ್ರೊಳಗೆ ಏನಾಯ್ತು ಮಾಯಾಗಿ ಹೋಗಿ ಬಿಟ್ಟ ಇಲ್ಲಿ ಭಗವಂತ ಆ ಅವಾಗ ಅವ ಸಿಗುದಿಲ್ಲತ್ತು ತಿಳ್ಕೊಂಡು ಏನು ಮಾಡ್ತಾರೆ ಅವಾಗ ತಿಂಗ್ಳು ದಿನ ತಿರುಗುತ್ತ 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 ಹೋಗಿ ಕಮರಿ ಕೊಳ್ಳ ಏರಿನಿತ್ತು ಆ ಏನಾತ ಅವಾಗ ಇಲ್ಲಿ ನನ್ನ ಹಾರಿ ಆ ನನ್ನ ಪ್ರಾಣ ಕುಡ್ಬೇಕೇನು ಸಿಗುವುದಿಲ್ಲ ಅಂತ ಹೇಳಿ ಸಿದ್ದರಾಮ ಏನು ಮಾಡ್ತಾನ ಅವಾಗ ಹಿಂದಕ್ಕೆ ಮೂರು ಮಳ ಸರದು ಓಡಿ ಬಂದು ಹಾರುದ್ರೊಳಗೆ ಏನಾಯ್ತು ರೀ ಮಲ್ಲೈ ಪ್ರತ್ಯಕ್ಷ ಆಗಿ ಏನು ಮಾಡ್ಯಾನು ಸಿದ್ದಾರಾಮಣ ಎತ್ತಿ ಹಿಡಿದು ಬಿಟ್ಸ್ ಎತ್ತಿ ಹಿಡಿದ ಮತ್ತಾವು ಇಲ್ಲದಾ ಹಿಡದಾ ಇದ್ದಾಗ ಹಿಡದಾ ಏ ಹಂಗ್ಯಾಂಗಾ ಹಿಂಗ ನಿಮ್ಮವ್ ಯಾವಕೆರೆ ಹಿಡದಾಳ ಅನೇ ಪಿಚ್ಚಗ ನಿನ್ ಫೀರಿ ಹೇನು ಸುಮ್ಮವ್ವಾ ವಾನ ಬೇಡ ಹಂಗ್ಯಾಂಗ ಅವಾ ಹಿಂತಾವ್ ಯಾವರೆ ಘಚ್ಚಿ ಮಾರತಿದ್ದದು ಹೇಳ್ತ ನಿನಗೆ ಅಲ್ಲಿ ಹಿಡದಾ ಇಲ್ಲಿ ತನಾ ಹೆಳ್ಕೊತ್ತ ಬಂದನೆ ಏ ಬಂದರ್ಲ್ಯಾ ಇಲ್ಲ ಏನತಾಳು ಈಗ ಬಿಟ್ಟಾಳ ಅದನ ಓ ಎಲ್ಲ ಅವಾನ ಮಾಡಿ ಆಳು ಎಲ್ಲಿ ಮಾಡಿದ ಅವಾ ಏ ಅವ್ವಾ ಮಾಡಿದ ಹೇಳ್ತಿಲ್ಲ ಹಾ ಒಪ್ಕೊತ್ತನ ಹಂಗಾ ಓಹ ಅವ್ವಾ ಮಾಡಿದಂತ ಹಿಂತ ಗ್ರಂಥದೊಳಗೆ ಐತಿ ಹಿಂತ ಜಗತ್ತದೊಳಗೆ ನಡೆದಿತಿ ಹಾ ಬೇಕಲ್ಲ ಇದು ನಮ್ಮವ್ವಂದ ಐತೆ ತಾ ಹಿಂಗ ಎದಿಗಿ ಕೈ ಹಿಚ್ಚಿ ಹೇಳ ಒಂದ ಮಾತು ಹೇಳು ಏನು ನೀನು ಹಾ ಏನ ತಾಳು ಇಲ್ಲಿ ಮದ್ರಕಂಡೆ ಅಂದ್ರ ನಾಗೇಶಿ ತಳ ಐತಿ ಇದು ಏ ಅкинуло ಅದನ್ನ ಹೇಳ್ತಾ ನಾಗೇಶಿ ತಳದಾಗ ಬಂದ್ರೂ ತಕೊಂಡಿರ್ಕಂಡಿ ಮದ್ರು ಕಂಡಿದ್ ಹಾಡುದ್ರ ಆಗಿ ಬರದಿಲ್ಲ ಮದ್ರ ಕಂಡಿದ ಬಂದ್ರ ಹಾಡು ಬರ್ದಿದ್ರೆ ಬಿಡು ಈ ಮದ್ರ ಕಂಡಿ ಊರಾಗ ನಿಮ್ಮ ಅವು ಮಾಡಿದಂತ ಪ್ರಕೃತಿ ಏನಾರ ಸತ್ಯವಾದ ಒಂದ್ ಒಂದ್ ಹೇಳು ಒಂದ್ ಎರಡು ಕತಿ ಚಂದನು ಈಗ ಜಗತ್ತದೊಳಗ ನಡೆದಿರ್ಬೇಕ ಕತಿ ಹೇಳು ಬರ್ದಿದ್ರೆ ಹಾಡ್ಯಾರೆ ಹೇಳ ಹೇಳ ಏನು ನೀನು ಆಹಾ ತಮ್ಮ ಏನಾಯ್ತು ನಾ ಇಟಿರ್ತ ನೋಡ್ಕೊತ ಬಂದೆನಿದು ಹೆಂಗಾಗೈತಿ ಡಬ್ಬಿ ತ್ವಾಡ್ದಾಗೈತೆ ಖಡೆ ಆ ಬುದ್ಧಿ ಬೆಳದಿಲ್ಲ ಈ ಡಬ್ಬಿ ಒಡಿದು ಯಾರಿಗಾಗಿಲ್ಲ ತಮ್ಮ ಅಂತ ಹೇಳ್ತಾಳೆ ಈ ಡಬ್ಬಿನ ಓ ತಮ್ಮ ಹೆಂಗ ಪಟ್ಟಾಗ ಸಿಡ್ದಾನು ಇರ್ತೈತಿ ಹ್ ಉದು ಇಟ್ಟ ಉದ್ಕಂಡಿ ಹಚ್ಕೊಂಡು ಡಬ್ ಮಾಡಿಬಿಡ್ತೈತೆ ನಾವು ಹಂಗೆ ಹಂಗ ಡಬ್ಬ ಮಾಡ್ಸೋದು ಭಾಳ ತಿಲ್ಲ ನಂದು ಏನಿಲ್ಲ ಇಲ್ಲಿ ನಾಲ್ಕು ಮಂದಿ ಹಿರಿಯರು ಕೂಡ ಜಾತ್ರೆ ಮಾಡ್ಯಾರ ಹಾಂ ಮಾಡ್ಯಾರು ಜಾತ್ರೆ ಕೊಳೆ ಮ್ಯಾಲ ಇತ್ತತ್ ಇದನ್ನು ಡೇಬಿಕ್ಕ ಇದು ಆ ಇರದಿದ್ರೇನು ಏನಾಗ್ತದ ತೆಗಿಯೋ ಆ ಸಾಧು ಸತ್ಪುರುಷರು ಊಟ ಆಗಿಲ್ಲ ಆ ದೇವ್ರ ಜಾತ್ರೆ ಆಗಿಲ್ಲ ಆಹಾ ಇನ್ನ ಪೂಜೆ ಆಗಿಲ್ಲ ದೇವ್ರದ ಉಳ್ಸಿದ್ರು ಇದ್ದ ಹಾ ಆ ಅಲ್ಲ ಅವಾಗ ಇಡ್ತಾರಿ ಯಾಕಿರದ ತಿಳ್ಕೊಬೇಕಲ್ಲ ಹ್ ಇಲ್ರಿ ಬಾಳ ಜಗತ್ ತುಂಬ ತಿರುಗೇ ಹಾಡ್ದಕ್ ಮಾದೇವದ ಆಕೆ ನಾಲ್ಕು ದಿನ ಇಟ್ಕೋತೀವ ಅಂತ ಅವ್ರ ಏನು ಯಾಕ ಒಂದು ಇಲ್ಲ ಏನೂ ಇಲ್ಲ ಮತ್ತ ಬರೀ ಅವ್ವಾ ರೇ ಹಾ ಬೇಕರ್ಲ ನೀ ಎಲ್ಲಿ ಆದ್ಯ ವಾರಿ ಇಲ್ಲಿ ನನ್ನ ತಿಳಿ ಬಾರ್ದು ಬಳಕಲ್ಲ ಏನಾಗೈತಿ ಅವ್ವ ಆದಿ ಆಯ್ ಆದಿ ಎಲ್ಲ ಆದಿ ಖರೆ ಏನಾತು ಈ ಕಡೆ ಬಾರ್ದು ಬಳಕ ತಮ್ಮ ಇದ್ರ ಅಚ್ಚೆ ಕಡೆ ಇಲ್ಲ ನಿನ್ನ ದಗದ